ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಲೋಕ ಸಮಸ್ತ ಸುಖಿನೋ ಭವಂತು. ಶ್ರೋತೃಗಳಿಗೆ ಸ್ವಾಮಿ ದಯಾನಂದ ಸರಸ್ವತಿ ಇವರು ರಚಿಸಿರುವ ವೇದ ಭಾಷ್ಯಗಳ ಕನ್ನಡ ಭಾಷಾಂತರವನ್ನು ಆಧರಿಸಿ Yajurveda ಮಂತ್ರಗಳ ಪರಿಚಯವನ್ನು ಮಾಡಿಕೊಳ್ಳುವ ಈ ನಮ್ಮ ಕಿರು ಪ್ರಯತ್ನಕ್ಕೆ ತಮಗೆ ಆದರದ ಸ್ವಾಗತ. ನಾವೀಗ ಎರಡನೇ ಅಧ್ಯಾಯದ ಏಳನೆಯ ಮಂತ್ರವನ್ನು ಗಮನಿಸೋಣ. ಅಗ್ನೇ ವಾಜಜಿತ್ ಎಂಬ ಈ ಮಂತ್ರದ ಋಷಿ ಪರಮೇಷ್ಠಿ ಪ್ರಜಾಪತಿ, ಅಗ್ನಿ ದೇವತೆ, ಬೃಹತಿ ಛಂದಸ್ಸು, ಮಧ್ಯಮ ಸ್ವರ ಮತ್ತು ಆ ಯಜ್ಞವು ಅಂದರೆ ಹಿಂದಿನ ಮಂತ್ರಗಳಲ್ಲಿ ವಿವರಿಸಿರುವ ಯಜ್ಞವು ಯಾವ ರೀತಿಯಾದುದು ಎಂಬುದನ್ನು ಈ ಮುಂದಿನ ಮಂತ್ರವು ತಿಳಿಸುತ್ತದೆ.
अग्ने वाजजिद्वाजं त्वा सरिष्यन्तम् वाजजितग्ंसं मार्ज्मि। नमो देवेभ्यः स्वधा पितृभ्यः सुयमे मे भूयासम्।
ಈ ಮಂತ್ರದ ಅನ್ವಯಾರ್ಥವು ಹೀಗಿರುವುದು. ಅಗ್ನಿ ಭೌತಿಕವಾದ ಅಗ್ನಿಯು ವಾಜಜಿತ್ ಉತ್ತಮವಾದ ಅನ್ನವನ್ನು ದೊರಕಿಸಿಕೊಡುವ ಸಾಧನವಾಗಿದೆ. ವಾಜಂ ವೇಗಶಾಲಿಯಾದ ತ್ವಾ ಆ ಅಗ್ನಿಯನ್ನು ಸರಿಷ್ಯಂತಂ ಹೋಮ ಮಾಡಿದ ಎಲ್ಲ ಪದಾರ್ಥಗಳನ್ನು ಅಂತರಿಕ್ಷಕ್ಕೆ ಒಯ್ಯುವ ವಾಜಜಿತಂ ಯುದ್ಧವನ್ನು ಗೆಲ್ಲಲು ಸಾಧನವಾದ ಆ ಅಗ್ನಿಯನ್ನು ಸಂ ಸರ್ಮಾಗ್ನಿಹಿ ಸರ್ಮಾಜ್ಮಿಹಿ ಚೆನ್ನಾಗಿ ಶುದ್ಧಿಗೊಳಿಸುತ್ತೇನೆ ಅಥವಾ ಯಜ್ಞವು ಆ ಅಗ್ನಿಯನ್ನು ಚೆನ್ನಾಗಿ ಶುದ್ಧಿಗೊಳಿಸುತ್ತದೆ. ನಮಃ ಅಮೃತಾತ್ಮಕವಾದ ಜಲವು ದೇವೇಭ್ಯಃ ಹಿಂದೆ ಹೇಳಿದ ಸುಖದಾಯಕರಾದ ವಸು ರುದ್ರ ಆದಿತ್ಯರಿಗೆ ಸ್ವಧಾ ಅಮೃತಾತ್ಮಕವಾದ ಅನ್ನವು ಪಿತೃಭ್ಯಃ ಸಮಯವನ್ನು ಪಾಲನೆ ಪಾಲನೆಯನ್ನು ಮಾಡುವ ಋತುಗಳಿಗೆ ಸುಯಮೇ ಉತ್ತಮವಾದ ಬಲ ಮತ್ತು ಪರಾಕ್ರಮಗಳನ್ನು ನೀಡುವವುಗಳಾಗಿ ಆಗುತ್ತವೆ. ಆದುದರಿಂದ ಇಂತಹ ಅಮೃತಾತ್ಮಕವಾದ ಜಲ ಮತ್ತು ಅನ್ನಗಳು ಮೇ ನನಗೆ ಭೂಯಾಸ್ತಂ ಉಂಟಾಗಲಿ. ಈ ಮಂತ್ರದ ಭಾವಾರ್ಥವು ಹೀಗಿರುವುದು. ಈಶ್ವರನು ಹೀಗೆ ಉಪದೇಶ ಮಾಡುತ್ತಾನೆ. ಹಿಂದಿನ ಮಂತ್ರದಲ್ಲಿ ಉಕ್ತವಾದ ಅಗ್ನಿಯನ್ನು ಮನುಷ್ಯರು ಯಜ್ಞದ ಮುಖ್ಯ ಸಾಧನವನ್ನಾಗಿ ಮಾಡಬೇಕು. ಏಕೆಂದರೆ ಅಗ್ನಿಯು ತನ್ನ ಊರ್ಧ್ವಗಮನ ಸ್ವಭಾವದಿಂದ ಹೋಮ ಮಾಡಿದ ಎಲ್ಲ ಪದಾರ್ಥಗಳನ್ನು, ಎಲ್ಲ ಹವ್ಯ ಪದಾರ್ಥಗಳನ್ನು ಸೂಕ್ಷ್ಮ ಕಣಗಳನ್ನಾಗಿ ಮಾಡುತ್ತದೆ. ಯಾವ ಸಾಧನಗಳಲ್ಲಿ ಮತ್ತು ಅಸ್ತ್ರಗಳಲ್ಲಿ ಚೆನ್ನಾಗಿ ಪ್ರಯೋಗಿಸಲ್ಪಟ್ಟ ಅಗ್ನಿಯು ಶೀಘ್ರ ಗಮನ ಮತ್ತು ವಿಜಯ ಪ್ರಾಪ್ತಿಗೆ ಕಾರಣವಾಗುತ್ತದೆ. ಸಹಜವಾಗಿಯೇ ನಾವು ಹೋಮದಲ್ಲಿ ಪ್ರಯೋಗಿಸುವ ಉಪಯೋಗಿಸುವಂತಹ ಹವ್ಯ ಪದಾರ್ಥಗಳು ವಾತಾವರಣವನ್ನು ಸೇರಿ ಶುದ್ಧಿಗೊಳಿಸುವ ಮೂಲಕ ವಾತಾವರಣ ಶುದ್ಧಿಯಷ್ಟೇ ಆಗುವುದಿಲ್ಲ, ತನ್ಮೂಲಕ ನಮಗೆ ವರ್ಷಧಾರೆಯ ಮೂಲಕ ತೊರಗು ದೊರಕುವಂತಹ ವನಸ್ಪತಿಗಳು ಕೂಡ ಶುದ್ಧವಾಗಿ ಆ ಮೂಲಕ ಪ್ರಾಣಿಗಳಿಗೆ ಸುಖ ಸಮೃದ್ಧಿಯು ದೊರೆಯುತ್ತದೆ. ಈ ಅದೇ ರೀತಿಯಾಗಿ ಅಸ್ತ್ರಗಳಲ್ಲಿ, ಯಂತ್ರಗಳಲ್ಲಿ ನಾವು ಬಳಸುವ ಅಗ್ನಿಯು ಕೂಡ ನಮ್ಮ ವಿಜಯ ಪ್ರಾಪ್ತಿಗೆ, ನಮ್ಮ ದೈನಂದಿನ ಸುಖಕ್ಕೆ ಕಾರಣವಾಗುತ್ತದೆ. ಋತುಗಳ ಮೂಲಕ ದಿವ್ಯ ಗುಣವುಳ್ಳ ಪದಾರ್ಥಗಳನ್ನು ಸಂಪಾದಿಸಿಕೊಟ್ಟು, ಅಂದರೆ ವರ್ಷಧಾರೆಯ ಮೂಲಕ ಯೋಗ್ಯ ಪದಾರ್ಥಗಳನ್ನು ಆಯಾ ಋತುಗಳಿಗೆ ತಕ್ಕಂತೆ ನಮಗೆ ಸಂಪಾದಿಸಿಕೊಟ್ಟು ಸುಖಕರವೂ ಶುದ್ಧವೂ ಆದ ಅನ್ನ ಜಲಗಳನ್ನು ಆ ವರ್ಷಧಾರೆಯು ಉಂಟು ಮಾಡುತ್ತದೆ. ಆ ವರ್ಷಧಾರೆಯು ಪರಿಶುದ್ಧವಾಗಿರಲು ಯಜ್ಞವೇ ಮೂಲವೆಂಬುದನ್ನು ನಾವು ಈ ಮೂಲಕ ತಿಳಿಯಬೇಕು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥೆಗೆ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.